Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ಐದು ಗಂಟೆ ಆಗಿದೆ ನೋಡಿ ಫ್ರೆಂಡ್ಸ್. ಐದು ಗಂಟೆಗೆ ಎದ್ಬಿಟ್ಟೇನಿ ರೀ. ಯಾಕಂದರೆ ಟಪಟ ಕೆಲಸ ಮುಗಿಸ್ಬೇಕು ರೀ. ಯಾಕಂದರೆ ನನ್ನ ಮಗನೂ ಕೂಡ ಮತ್ತು ಇವಾಗ ಕಾಲೇಜ್ ಸ್ಟಾರ್ಟ್ ಆಯಿತು. ರಜೆ ಇತ್ತಲ್ಲ ಎಷ್ಟೋ ದಿನ, ಹಾಗಾಗಿ ಇವಾಗ ಕಾಲೇಜ್ ಸ್ಟಾರ್ಟ್ ಆಯ್ತು ರೀ. ಹಾಗಾಗಿ ಮುಂಜಾನೆ ಎದ್ಬಿಟ್ಟು ಅವರಿಗೆ ಅಡುಗೆ ಮಾಡ್ತಾಯಿದ್ದೇನೆ ರೀ. ನೋಡಿರಿ, ಕಡಲೆಬೇಳೆ ನೆನೆ ಇಟ್ಬಿಟ್ಟು ಈ ಥರ ಪಲ್ಯ ಮಾಡೇನಿ ರೀ. ಕಡಲೆಬೇಳೆ ಪಲ್ಯ, ಒಂದಿಷ್ಟು ಬಗರ್ ರೈಸ್ ಮಾಡ್ಕೊಂಡೇನಿ ರೀ. ಬಿರಿಯಾನಿ ಗತ್ಲೆ ಮಾಡ್ಕೊಂಡೇನಿ ರೀ. ಹಾಗಾಗಿ ನೋಡೋಣ, ಇಷ್ಟು ಮಾಡಿ ಅವ್ರಿಗೆ ಡಬ್ಬಿ ಕಟ್ತೀನಿ ರೀ. ಬೆಳಗಿನ ರೊಟೀನ್ ಈ ಥರ ಇತ್ತು ನೋಡಿ ಫ್ರೆಂಡ್ಸ. ಮತ್ತು ಆಮೇಲೆ ನೋಡೋಣ, ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಇವರಿಗೆ ಡಬ್ಬಿ ಅದು ಕಟ್ಟಿ ಅವ್ರಿಗೆ ಸ್ಕೂಲಿಗೆ ಕಾಲೇಜ್ಗೆ ಕಳಿಸ್ತೇನೆ ರೀ. ನಾನು ಈ ಥರದ್ದೇನು ರೆಸಿಪಿ ತೋರಿಸಿಲ್ಲ ರೀ. ಬೇಕು ಅಂತ ಕಮೆಂಟ್ ಹಾಕಿದರೆ ಯಾವ ಥರ ಮಾಡೀನಿ ಅನ್ನೋದು ಕೂಡ ನಾನು ನಿಮ್ಗೆ ಈ ರೆಸಿಪಿ ತಿಳಿಸ್ಕೊಡ್ತೀನಿ, ರೈಸ್ ರೆಸಿಪಿ. ಕೆಲವೊಂದು ಇಳಕಲ್ ಸೀರೆ ತಂದಿದ್ದೆ. ಈ ಥರ ಕಲರ್ಸ್ ಇದೆ ನೋಡಿರಿ, ರೆಡ್ಡು, ಬ್ಲೂ, ಗ್ರೀನು ಮತ್ತು ಪಿಂಕು, ಈ ಥರ ಸೀರೆಗಳಿದ್ದು ಅವನ್ನ ತೊಗೊಂಡು ಬಂದಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಒಂದಕ್ಕಿಂತ ಒಂದು ಸಖತ್ತಾಗಿ ಬಾರ್ಡ್ರ್ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಿಮ್ಗೆ ಯಾರಿಗೆಲ್ಲ ಕಲರ್ ಯಾವ್ದು ಕಲರ್ ಇಷ್ಟ ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಇದು ಮಧ್ಯಾಹ್ನದ ಲಾಗ್ ಫ್ರೆಂಡ್ಸ್. ನಾನು ನಮ್ಮ ಮನೆಯವರು ಚಿಕನ್ ತಂದು ಕೊಟ್ಟಿದ್ರು. ಹಾಗಾಗಿ ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಇವಾಗ Chicken curry ಮಾಡೀನಿ ರೀ. ಅಷ್ಟೇ ಸುಮ್ಮನೆ ತಿಕ್ಕಾಗಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಬರುತ್ತೆ ಅಂದ್ಬಿಟ್ಟು ಈ ಥರ ಚಿಕನ್ ರೆಡಿ ಮಾಡೀನಿ ನೋಡಿರಿ. ವಾರದಾಗ ಒಂದು ಸಲ ಮಾತ್ರ ತಿನ್ನೋದ್ರಿ. ಕೂಡ ಜಾಸ್ತಿ ಮಕ್ಕಳು ಇಷ್ಟಪಡ್ತಾರೆ, ಅವ್ರಿಗೋಸ್ಕರ ನಾನು ಮಾಡಿಕೊಡ್ತೀನಿ. ಯಾವ ಥರ ಆಗ್ಯದ ಅನ್ನೋದು ಕೂಡ ನಾನು ಟೇಸ್ಟಿ ನೋಡಕತ್ತಿದ್ದೀನಿ ರೀ. ನೋಡ್ತೀನಿ ಉಪ್ಪು, ಖಾರ, ಹುಳಿ ಎಲ್ಲನೂ ಕರೆಕ್ಟ್ ಆಗ್ಯದ ಏನಂತಂದ್ಬಿಟ್ಟು. ಇವಾಗಿನ್ನೇನು ಮಕ್ಕಳನ್ನು ಕೂಡ ಸ್ಕೂಲಿಂದ ಬಂದ ನಂತರ ಒಂದು ಊಟ ಮಾಡ್ತಾರೆ, ರಾತ್ರಿ ಒಂದು ಊಟ, ಎರಡು ಊಟ ಮಾಡ್ತಾರೆ ಅಂದ್ಬಿಟ್ಟು ನಾನು ಅವರು ಸ್ಕೂಲಿಂದ ಬರೋಷ್ಟರಲ್ಲಿ ಮಾಡಿದ್ರಾಯಿತು ಅಂತಂದು ನನ್ನ ಮಗ ಬೆಳಗ್ಗೆ ಹೋಗ್ಬೇಕಾದ್ರೆ ಹೇಳೋಗ್ಯಾನ ರೀ ಚಿಕ್ಕವನು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಅವ್ರು ತಂದು ಕೊಟ್ಟು ಹೋದರು ರೀ. ಹೋಗ್ಬಿಟ್ಟು ಕೆಲಸ ಅದಂತ ಹೊರಗಡೆ ಹೋದ್ರೆ, ಹಂಗಾಗಿ ನಾನಿವಾಗ ಅವ್ರಿಗೆ ಮಾಡಿಟ್ಟೇನಿ ರೀ. ಹುಳಿ ಟೇಸ್ಟ್ ನೋಡಿದ್ರಿ ಹೆಂಗಾಗ್ಯದ ಅಂತಂದ್ಬಿಟ್ಟು ಚೆನ್ನಾಗಾಗ್ಯದ ರೀ ಅವರು. ಯಾಕಂದ್ರೆ ನಾವು ಜಾಸ್ತಿ ಏನು ತಿನ್ನೋಲ್ಲ, ವಾರದಾಗ ಒಂದು ವೆನ್ನಸ್ಡೇ ಅಷ್ಟೇ ತಿಂತೀವಿ ರೀ. ಬುಧವಾರ ಬುಧವಾರ ಮಾತ್ರ ತಿಂತೀವಿ ರೀ. ಹಾಗಾಗಿ ವಾರದಾಗ ಒಂದು ಸಲ ನೋಡಿ, ಜಾಸ್ತಿ ನನಗಂತೂ ಇಷ್ಟನೇ ಆಗಲ್ಲ. ಹಾಗಾಗಿಬಿಟ್ಟು ಮಕ್ಕಳಿಗೆ ಇಷ್ಟಪಟ್ಟದ್ದು ಮಾಡಿಕೊಡ್ಬೇಕಾಗುತ್ತೆ. ಅವರಿಗೆ ಮನಸ್ಸು ನೋಯಿಸಿದ್ರೆ ಹೇಗೆ ಅಂದ್ಬಿಟ್ಟು ಅವ್ರಿಗೆ ನಾನಿವಾಗ ಮಾಡೀನಿ ರೀ. ಮತ್ತು ಅನ್ನ ಕೂಡ ಮಾಡಿಟ್ಟೀನಿ ರೀ. ಅವರು ಬಂದ ನಂತರನೇ ಬಿಸಿ ಬಿಸಿ ಅನ್ನ ಚಿಕನ್ ಊಟ ಮಾಡ್ತಾರೆ ರೀ. ಮತ್ತು ಸಂಜೆಗೆ ಟೈಮಲ್ಲಿ ಒಂದು ಸ್ವಲ್ಪ ರೊಟ್ಟಿ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ಇಷ್ಟು ಮಾಡಿ ನೋಡಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಪ್ರೆಸ್ ಮಾಡಿದರೆ ನಾ ಮಾಡಿರುವ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ, ನೀವು ನೋಡ್ಬೋದು. ನೋಡಿರಿ ಸೀತಾಫಲ ರೀ ಇವು. ಅಲ್ಲಿ ಅಮ್ಮಾಗ ಯಾರೋ ಒಂದು ದಾರಿ ಮೇಲೆ ಗಿಡಗಳು ಆಗ್ಯಾವಲ್ಲ ರೋಡ್ ಮೇಲೆ ಬರಬೇಕಾದ್ರೆ ಅಮ್ಮಾಗ ಅವರು ಅಜ್ಜಿ ಒಬ್ಬರು ಕೊಟ್ರಂತ ಅವ್ರು ತಂದು ನನಗೆ ಅಮ್ಮ ಕೊಟ್ಟಾರ್ರಿ. ಇವಾಗ ಮುಚ್ಚಿಟ್ರೆ ಹಣ್ಣು ಆಗ್ತಾವ್ರಿ ಸೀತಾಫಲ. ಕಾಯಿ ಅದಾವ ರೀ, ಕಾಯಿ ಹರಿಯಕತ್ತಿದ್ರಂತ ಅವ್ರ ಮನೆ ಹತ್ರ. ಹಾಗಾಗಿ ಅಮ್ಮ ಕೊಟ್ಟಾರ. ಅಮ್ಮ ತೊಗೊಂಡು ಬಂದು ನನಗೆ ಕೊಟ್ಟಾಳ್ರಿ. ನಮ್ಮ ಹುಡುಗರು ಜಾಸ್ತಿ ತಿಂತಾವ, ಹಂಗಾಗಿ ತಂದು ಕೊಟ್ಟಾರ್ರಿ. ನಾನು ನೋಡಿದ್ರೆ ಕ್ಯಾರೆಟ್ ತಿನ್ನಕತ್ತಿದ್ದೆ, ಬೆಳಗ್ಗೆ ಅನ್ನಕ್ಕೆ ಹಾಕಿದ್ನಲ್ಲ, ಹಂಗಾಗಿ ನಾನಿವಾಗ ತಿಂತಾಯಿದ್ದೀನಿ. ಒಂದು ಸ್ವಲ್ಪ ನೋಡಿರಿ ಮನೆ ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ದಸರಾ ಟೈಮಿಗೆ ಮಾಡ್ಕೊಂಡೇನು ಅಷ್ಟೇನು ಹತ್ತಂಗಿಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಸುಮ್ಮನೆ ಡೈಲಿ ಒಂದು ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊತ ಇದ್ದರೆ ಒಟ್ಟಿಗೆ ಏನು ಕ್ಲೀನ್ ಮಾಡೋದು ಹತ್ತಂಗಿಲ್ಲ ರೀ. ಹಾಗಾಗಿ ನೋಡ್ಬೇಕು ರೀ, ನಾಳೆ ಇಲ್ಲ ನಾಡಿದ್ದು ಮಾಡ್ಕೊಂಡ್ರಾಯ್ತು, ಇನ್ನೂ ಟೈಮ್ ಅದಲ್ಲ ಅಂತ ಅಂದ್ಬಿಟ್ಟು ಬಿಟ್ಟೀನಿ ರೀ. ಇವೆಲ್ಲನೂ ಬಾಂಡೆ ಅದು ಒಂದು ಸ್ವಲ್ಪ ತೊಳೆದ್ಬಿಟ್ಟು, ಎಷ್ಟು ನಾವು ತೊಳೆದು ಕ್ಲೀನ್ ಮಾಡಿಟ್ಟರು ಧೂಳು ಆಗೋದೆ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ.